ಎಸ್, ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. sandalwood ಅಂಗಳದಲ್ಲಿ ಮತ್ತೊಂದು ಶುಭ ಕಾರ್ಯ ಜರುಗ್ತಾ ಇದೆ. ಎಸ್, ಏನದು ಹಾಗಿದ್ರೆ? ಇಡೀ ಅಭಿಮಾನಿಗಳಿಗೆ ಲವ್ ಪಾಠವನ್ನು ಹೇಳಿಕೊಟ್ಟಂತಹ ravichandran ಫ್ಯಾಮಿಲಿಯಲ್ಲಿ ಮದುವೆ ಸಂಭ್ರಮ, ಮದುವೆ ಮನೆಯ ಸಂಭ್ರಮ ಕಳೆಗಟ್ತಾ ಇದೆ. Crazy Star Ravichandran ಪುತ್ರಿಗೆ ಕಂಕಣ ಭಾಗ್ಯ ಕೂಡ ಬಂದಿದೆ. ಹಾಗಾಗಿ ನಾಳೆ ರವಿ ಮಾಮನ ಮನೆಯಲ್ಲಿ ರವಿ ಮಾಮನ ಪುತ್ರಿ Geethanjali ಅವರ ಅದ್ಧೂರಿ ಎಂಗೇಜ್ಮೆಂಟ್ ನಾಳೆ ಜರುಗುತ್ತಾ ಇದೆ. Crazy Star Ravichandran ಪುತ್ರಿಗೆ ಕಂಕಣ ಭಾಗ್ಯ ಕೂಡ ಬಂದಿದೆ. ಸೊ ಹಾಗಾಗಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಈ ಒಂದು ನಿಶ್ಚಿತಾರ್ಥ ಕಾರ್ಯಕ್ರಮ ನಾಳೆ ಬೆಂಗಳೂರಿನಲ್ಲಿ ನಡೀತಾ ಇದೆ. ಅಜಯ್ ಅನ್ನುವಂತಹ ವರನ ಕೈ ಹಿಡಿಯಲಿದ್ದಾರೆ ravichandran ಪುತ್ರಿ Geethanjali. ಅಜಯ್ ಬೆಂಗಳೂರಿನಲ್ಲಿರುವಂತಹ ಹೈದರಾಬಾದ್ ಮೂಲದ ಖ್ಯಾತ ಉದ್ಯಮಿ. ಮೊದಲಿಯಾರ್ ಸಂಪ್ರದಾಯದಂತೆ ಈ ಒಂದು ನಿಶ್ಚಿತಾರ್ಥ ಕಾರ್ಯಕ್ರಮ ನಾಳೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇದೆ. ಎಸ್, Crazy Star Ravichandran ಸವ್ಯಸಾಚಿ ಅಂತಾನೆ ಕರೆಸ್ಕೊಳ್ಳುವಂತಹ ಕನ್ನಡದ ಖ್ಯಾತ ನಟ, ನಿರ್ದೇಶಕ, ನಿರ್ಮಾಪಕ, ಎಲ್ಲವೂ ಕೂಡ ಸಂಗೀತಗಾರ, ಜೊತೆಗೆ ಮೋಡಿಗಾರ. ravichandran ಫ್ಯಾಮಿಲಿಯಲ್ಲಿ ಮದುವೆ ಸಂಭ್ರಮ ಕಳೆಗಟ್ತಾ ಇದೆ. ಸೊ ಅವರ ಪುತ್ರಿ Geethanjali ಅವರ ಅದ್ಧೂರಿ ಎಂಗೇಜ್ಮೆಂಟ್ ನಾಳೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೀತಾ ಇದೆ. ಅಜಯ್ ಅನ್ನುವಂತಹ ಹೈದರಾಬಾದ್ ಮೂಲದ ಬೆಂಗಳೂರು ನಿವಾಸಿಯಾಗಿರುವಂತಹ ಉದ್ಯಮಿಯ ವರಿಸಲಿದ್ದಾರೆ ravichandran ಪುತ್ರಿ. ಮೊದಲಿಯಾರ್ ಸಂಪ್ರದಾಯದ ಹಾಗೆ ಈ ಒಂದು ನಿಶ್ಚಿತಾರ್ಥ ನಡೆಯುತ್ತೆ. sandalwood ಅಂಗಳದಲ್ಲಿ ಮತ್ತೊಂದು ಶುಭ ಕಾರ್ಯ ನಡೀತಾ ಇದೆ. ಸೊ ravichandran ಅಂತಂದರೆ ಇಡೀ sandalwood ನಲ್ಲಿ ಒಂದು ಪ್ರತಿಷ್ಠೆ, ಗೌರವ ಎಲ್ಲವನ್ನೂ ಕೂಡ ಹಿಂದಿನಿಂದನೂ ಕೂಡ ಸಾಕಷ್ಟು ಕಾಪಾಡ್ಕೊಂಡು ಬಂದಿದ್ದಾರೆ. ಅವರ ತಂದೆ ವೀರಸ್ವಾಮಿ ನಿರ್ಮಾಪಕರಾಗಿ ಸಾಕಷ್ಟು ಸಿನಿಮಾಗಳನ್ನು ಕನ್ನಡ ನಾಡಿಗೆ, ಸಿನಿಮಾ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ravichandran ಕೂಡ ನಿರ್ದೇಶಕರಾಗಿ, ನಟರಾಗಿ ಎಲ್ಲ ವಿಭಾಗಗಳಲ್ಲಿಯೂ ಕೂಡ ಸೈ ಎನಿಸ್ಕೊಂಡಿರುವಂಥ ಟೆಕ್ನಿಷಿಯನ್ ಡೈರೆಕ್ಟರ್ ಅಂತಲೇ ಕರೆಸ್ಕೊಳ್ಳುವಂಥವ್ರು, ಜೊತೆಗೆ ಲವರ್ ಬಾಯ್ ಕೂಡ. ಸೊ ಎಸ್, ravichandran ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೀತಾ ಇದೆ. ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ Lakshminarayan, film bureau chief Lakshminarayan news ಡೆಸ್ಕಿಂದ ನೇರ ಸಂಪರ್ಕದಲ್ಲಿ ಕೊಡ್ತಾರೆ. ಲಕ್ಷ್ಮೀನಾರಾಯಣ್, crazy star ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೀತಾ ಇದೆ. ಯಾಕೆಂದರೆ ಇಡೀ ಕನ್ನಡ ಜನತೆಗೆ ಪ್ರೇಮಲೋಕವನ್ನು ಉಣಬಡಿಸಿದಂತಹ ನಟನ ಮನೆಯಲ್ಲಿ ಒಂದು ಮದುವೆ ಕಾರ್ಯ ನಡೀತಾ ಇದೆ. ಸೊ ಹೆಚ್ಚಿನ ಮಾಹಿತಿ ಏನಿದೆ ಇದ್ರ ಬಗ್ಗೆ?
ಖಂಡಿತವಾಗ್ಲೂ ಗುರುಪ್ರಸಾದ್, ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ನೀವು ಹೇಳಿದಂತೆ ಪ್ರೇಮ ಲೋಕವನ್ನು ಉಣಬಡಿಸಿದಂತಹ ಒಬ್ಬ ದಿಗ್ಗಜ ಕಲಾವಿದ, ಬಹು ಮುಖ ಪ್ರತಿಭೆ ಅಂತ ಹೇಳ್ಬೋದು. ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಮ್ಯೂಸಿಕ್ ಡೈರೆಕ್ಟರ್ ಆಗಿ, ಬರಹಗಾರನಾಗಿ ravichandran ಏನು ಚಿತ್ರರಂಗದ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಕ್ಕಂತಹ ಅತ್ಯದ್ಭುತ ಕಲಾವಿದ. ಸೊ ಅವರ ಕುಟುಂಬದಲ್ಲಿ, ಕ್ರೇಜಿ ಕುಟುಂಬದಲ್ಲಿ ಮೊದಲ ಬಾರಿಗೆ ಒಂದು ಶುಭ ಕಾರ್ಯ ನಡೀತಾ ಇದೆ. ಅದು Geethanjali ಅವರ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಹೈದರಾಬಾದ್ ಮೂಲದ ಉದ್ಯಮಿ ಮಗನ ಜೊತೆ, ಅಂದರೆ ಅಜಯ್ ಅಂತಕ್ಕಂತಹ ಹುಡುಗನ ಜೊತೆ ಏನು ravichandran ಅವರ ಮಗಳು Geethanjali ಅವರ ನಿಶ್ಚಿತಾರ್ಥ ನಡೆಯಲಿದೆ. ಅವರು ಬೆಂಗಳೂರಲ್ಲೇ ಸೆಟ್ಲಾಗಿದ್ಕೊಂಡು 4 ತಿಂಗಳ ಹಿಂದಷ್ಟೇ ಒಂದು ಕೌಟುಂಬಿಕ ಕಾರ್ಯಕ್ರಮದಲ್ಲಿ ಪರಸ್ಪರ ಎರಡು ಕುಟುಂಬಗಳು ಏನು ನೋಡಿಕೊಂಡು ಪರಸ್ಪರ ಒಪ್ಪಿಗೆಯ ಮೇರೆಗೆ ನಾಳೆಗೆ ಏನು ಗುರು ಹಿರಿಯರ ಸಮ್ಮುಖದಲ್ಲಿ ಒಂದು ನಿಶ್ಚಿತಾರ್ಥ ಕಾರ್ಯಕ್ರಮವನ್ನು ನಿಗದಿಪಡಿಸಿಕೊಂಡಿದ್ದಾರೆ. ಇದಕ್ಕೆ ಚಿತ್ರರಂಗದ ಬಹುತೇಕ ತಾರೆಯರು ಸಾಕ್ಷಿ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಖುದ್ದು ravichandran ಅವರೇ ಸ್ವತಃ ವೈಯಕ್ತಿಕವಾಗಿ ಹೋಗಿ ಪ್ರತಿಯೊಬ್ಬ ತಾರೆಯರನ್ನು ಏನು ಈ ಒಂದು ಶುಭ ಕಾರ್ಯಕ್ಕೆ ಇನ್ವೈಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಗರದ ಖಾಸಗಿ ಹೋಟೆಲ್ನಲ್ಲಿ ನಾಳೆ ತುಂಬ ಅದ್ಧೂರಿಯಾಗಿ, ತುಂಬ ಶಾಸ್ತ್ರೋಕ್ತವಾಗಿ ಅವರ ಮೊದಲಿಯರ ಕುಟುಂಬದ ಸಂಪ್ರದಾಯದಂತೆ ಈ ಒಂದು ನಿಶ್ಚಿತಾರ್ಥ ಕಾರ್ಯಕ್ರಮ ನಡೆಯಲಿದೆ. ಅಜಯ್ ಮತ್ತು Geethanjali ಅವರ ನಿಶ್ಚಿತಾರ್ಥ ಕಾರ್ಯಕ್ರಮ. ಇದಕ್ಕೆ ಚಿತ್ರನಟ ಯಶ್, ಸುದೀಪ್, ದರ್ಶನ್, ಗಣೇಶ್ ಇವರೆಲ್ಲ ಸಾಕ್ಷಿಯಾಗಬೇಕಿತ್ತು. ಆದರೆ ಯಶ್ ಅವರು ಸಿಂಗಪುರ ನಿಮಿತ್ತ ಅವರು ಬರಲು ಆಗ್ತಾ ಇಲ್ಲ. ಇನ್ನು ಸುದೀಪ್ ಅವರು ಈಗಾಗಲೇ ಮುಂಬೈನಲ್ಲಿ ಪೈಲ್ವಾನ್ ಚಿತ್ರದ ಸಾಂಗ್ ಶೂಟಿಂಗ್ನಲ್ಲಿದ್ದಾರೆ. ಸೊ ಸುದೀಪ್ ಅವರು ಕೂಡ ಮೊದಲೇ ಕ್ರೇಜಿ ಸರ್ಗೆ ತಿಳಿಸಿದಾರಂತೆ, ಅವರು ಬರೋಕ್ಕಾಗ್ತಿಲ್ಲ. ಶಿವರಾಜ್ ಕುಮಾರ್ ಅವರು ಈಗಾಗಲೇ ಕೇರಳದಲ್ಲಿ ಒಂದು ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ. ಸೊ ಈ ಮೂವರು ಸ್ಟಾರ್ಗಳ ಹೊರತಾಗಿ ದರ್ಶನ್, ಗಣೇಶ್ ಸೇರಿದಂತೆ ಚಿತ್ರರಂಗದ ಬಹುತೇಕ ತಾರೆಯರು ಈ ಒಂದು ಶುಭ ಕಾರ್ಯಕ್ಕೆ ಸಾಕ್ಷಿ ಆಗ್ತಾರೆ ಅಂತ ಹೇಳ್ಬೋದು ಗುರುಪ್ರಸಾದ್.
ಎಸ್ ಲಕ್ಷ್ಮೀನಾರಾಯಣ್, ಅದರ ಜೊತೆಗೆ ravichandran ಅಂದರೆ sandalwood ನಲ್ಲಿ ಒಬ್ಬ ದಿಗ್ಗಜ ನಟ ಹಾಗೆ ನಿರ್ಮಾಪಕ. ಎಂಥದ್ದೇ ಸಂದರ್ಭದಲ್ಲೂ ಕಷ್ಟಗಳಿಗೆ ಕುಗ್ಲಿಲ್ಲ, ಹಾಗೆ ಏನು ತಾನು ಗೆದ್ದಾಗ ಹಿಗ್ಲಿಲ್ಲ. ಸೊ ಸಮ ಚಿತ್ತವನ್ನು ಕಾಪಾಡಿಕೊಂಡಂತಹ ನಟ ಕೂಡ, ಯಾವಾಗಲೂ ಫಿಲಾಸಫಿಯನ್ನು ಮಾತನಾಡ್ತಾರೆ, ಹಾಗೇನೆ ನಡ್ಕೊಂಡು ಬಂದಿದ್ದಾರೆ ಕೂಡ. ಸೊ ಅವರ ಮನೆಯಲ್ಲಿ ಒಂದು ಸಂಭ್ರಮ ನಡೀತಾ ಇದೆ ಅಂತಂದ್ರೆ ಇಡೀ sandalwood ನ ಮಂದಿಗೆ ಒಂದು ಸಂಭ್ರಮ ಅಂತ. ಸೊ ಅದ್ರ ಬಗ್ಗೆ ಏನಾದರೂ ಹೇಳ್ಬಹುದಾ ಅಂತ?
ಖಂಡಿತವಾಗ್ಲೂ, ಯಾಕಂದರೆ ಕನ್ನಡ ಚಿತ್ರರಂಗದ ಅಜಾತ ಶತ್ರು ಅಂತಂದೇ ಹೇಳ್ಬೋದು Crazy Star Ravichandran ಅವ್ರನ್ನ. ಯಾಕಂದರೆ ಅವರು ಬರೀ ಕಲಾವಿದರಾಗಿ ಅಷ್ಟೇ ಅಲ್ಲ, ನಿರ್ದೇಶಕರಾಗಿ ಅಷ್ಟೇ ಅಲ್ಲ, ನಿರ್ಮಾಪಕರಾಗಿ ಅಷ್ಟೇ ಅಲ್ಲ, ಸಹ ಕಲಾವಿದನಾಗಿಯೂ ಸಹ ಹೊಸಬರನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಸಹ ಕಲಾವಿದನಾಗೂ ಇತ್ತೀಚೆಗೆ ಏನು ಬಣ್ಣ ಹಚ್ಚಿರೋದನ್ನು ನಾವು ಕಾಣ್ಬೋದು. ಅದರ ಹೊರತಾಗಿ ಈಗ ಮತ್ತೊಮ್ಮೆ ಅವರ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿ ದಶರಥ ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಲೀಡ್ ರೋಲಲ್ಲಿ ಮತ್ತೆ ಅವರ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿ ನಟನೆಗೂ ಇಳಿದಿರ್ತಕ್ಕಂಥದ್ದು. ಇನ್ನು ನಿರ್ದೇಶಕ ಅವರಲ್ಲಿರ್ತಕ್ಕಂಥ ನಿರ್ದೇಶಕ ಕೂಡ ಹೊರಬರ್ತಾ ಇರ್ತಕ್ಕಂಥದ್ದು ಆಗಾಗ ನಾವು ನೋಡ್ತಾ ಇರ್ತೀವಿ. ಅವರ ಇನ್ನೂ ಮಂಜಿನ ಹನಿ ಸೇರಿದಂತೆ ಒಂದು 2-3 ಸಿನಿಮಾಗಳು ರಿಲೀಸ್ ಆಗೋದಕ್ಕೆ ಸಜ್ಜಾಗಿದ್ದಾವೆ. ಇನ್ನು ಅವರ ಇಬ್ಬರು ಮಕ್ಕಳನ್ನು ನೋಡೋದಾದರೆ ಮನೋರಂಜನ್ ಮತ್ತು ವಿಕ್ರಮ್. ಮನೋರಂಜನ್ ಈಗಾಗಲೇ ಬ್ಯಾಕ್ ಟು ಬ್ಯಾಕ್ 2-3 ಸಿನಿಮಾಗಳಲ್ಲಿ ನಾಯಕ ನಟನಾಗಿ ಗುರುತಿಸ್ಕೊಂಡ್ರು. ಏನು ಭವಿಷ್ಯದ ಭರವಸೆಯ ನಾಯಕನಾಗಿ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ತಾ ಇದ್ದಾರೆ. ಇನ್ನು ಎರಡನೇ ಮಗ ವಿಕ್ರಮ್ ಕೂಡ ಸದ್ಯದಲ್ಲೇ ಲಾಂಚ್ ಆಗ್ತಾ ಇದ್ದಾರೆ. ಸೊ ಇನ್ನು ಮಗಳು ಕನ್ನಡ ಚಿತ್ರರಂಗಕ್ಕೆ ಬಂದಿರಲಿಲ್ಲ. ಸೊ ಮಗಳಿಗೆ ಈಗ ಮದುವೆ ಮಾಡಿಕೊಡು ಕಳಿಸೋದ್ರ ಮೂಲಕ ಅವರ ಮನೆಯಲ್ಲಿ ಮೊದಲ ಶುಭ ಕಾರ್ಯ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಇದೆಲ್ಲ ಒಂದು ಕಡೆ ಕನ್ನಡ ಚಿತ್ರರಂಗಕ್ಕೆ ಒಂದು ಖುಷಿಯ ಸಂಭ್ರಮ ಅಂತ ಹೇಳ್ಬೋದು Guruprasad.
Okay, thank you Lakshminarayan.